ಇಡ್ಲಿ ತಗೊಂಡ್ರೆ ನೀವು ಇಡ್ಲಿ ಮನುಷ್ಯ ತಿನ್ನೋ ಅಷ್ಟೊತ್ತಿಗೆ ಅವನಿಗೆ ಆರು ಏಳು ಬಾರಿ ಟ್ಯಾಕ್ಸ್ ಬಿದ್ದಿರುತ್ತೆ. ಇಡ್ಲಿ ಏನಿದೆ ತಯಾರು ಮಾಡ್ತೀವಿ? ಅಕ್ಕಿ. ಅಕ್ಕಿ ಎಲ್ಲಿಂದ ಬರುತ್ತೆ? ಭತ್ತ. ಭತ್ತ ಎಲ್ಲಿಂದ ಬರುತ್ತೆ? ರೈತ ಬೆಳಿತಾನೆ. ರೈತ ಬೆಳಿಬೇಕಾದ್ರೆ ಅವನಿಗೆ ಪೊಟ್ಯಾಸಿಯಂ ಯೂರಿಯಾ ಯೂರಿಯಾ ಕೊಡಬೇಕು, ಗೊಬ್ಬರ ಕೊಡಬೇಕು, ಔಷಧಿ ಕೊಡಬೇಕು, ಸಿಂಪಡಿಸ್ಬೇಕು. ಅದಕ್ಕೆ ಜಿ ಎಸ್ ಟಿ ಬಿದ್ದಿರುತ್ತೆ. ಅದು ಕಟಾವಾದ ಮೇಲೆ ಅವನು ಮಾರುವಂಥ ಸಂದರ್ಭದಲ್ಲಿ ಜಿ ಎಸ್ ಟಿ ಹಾಕ್ತಾರೆ. ಮಾರಿ ಆದಮೇಲೆ ತಿರ್ಗಿ ಅಕ್ಕಿ ತಯಾರಿ ಮಾಡುವ ಸಂದರ್ಭದಲ್ಲಿ ಜಿ ಎಸ್ ಟಿ ಹಾಕ್ತಾರೆ. ಅಕ್ಕಿನ ಗ್ರಾಹಕರಿಗೆ ಮಾರುವಾಗ ಜಿ ಎಸ್ ಟಿ ಹಾಕ್ತಾರೆ. ಗ್ರಾಹಕ ಅದನ್ನು ತಗೊಂಡೋಗಿ ರುಬ್ಬುವಾಗ ಅದು ಹಿಟ್ಟಿಗೆ ಜಿ ಎಸ್ ಟಿ ಹಾಕ್ತಾರೆ. ಅದನ್ನು ತಗೊಂಬಂದು ಇಡ್ಲಿ ಮಾಡುವಾಗ ಜಿ ಎಸ್ ಟಿ ಹಾಕ್ತಾರೆ. ಇಡ್ಲಿ ಪ ಮನುಷ್ಯ ಖರೀದಿ ಮಾಡಿ ತಿನ್ನುವಾಗ ಡಿ ಜಿ ಎಸ್ ಟಿ ಬರುತ್ತೆ. ಸೊ ಅದು ಐದು ಆರು ಏಳು ಬಾರಿ ಟ್ಯಾಕ್ಸಸ್ನ ಒಂದು ವಸ್ತು ಮೇಲೆ ಆಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಜಿ ಎಸ್ ಟಿ ಎಷ್ಟರ ಮಟ್ಟಿಗೆ ನಿಮ್ಮನ್ನು ತಿನ್ನುತ್ತೆ ತಿಂತಾ ಇದೆ, ನಿಮ್ಮನ್ನು ಕೊಲ್ಲುತ್ತಾ ಇದೆ ಎನ್ನುವಂಥದ್ದಕ್ಕೆ ಇದು ಒಂದು ಸ್ಪಷ್ಟ ಉದಾಹರಣೆ. ನಿರ್ಮಲಾ ಸೀತಾರಾಮನ್ ಅವ್ರಿಗೆ, ನರೇಂದ್ರ ಮೋದಿ ಅವರಿಗೆ, ಬಿ ಜೆ ಪಿ ಸರ್ಕಾರದವ್ರಿಗೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ಇದ್ರ ಬಗ್ಗೆ ದಯಮಾಡಿ ಸ್ಪಷ್ಟೀಕರಣ ಕೊಡುವಂಥ ಕೆಲಸವನ್ನು ಮಾಡಿ. ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಯಾವ ಕಾರಣಕ್ಕೂ ತೊಂದರೆ ಕೊಡುವಂಥ ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ. ನಿನ್ನೆ ಜಾಯಿಂಟ್ ಕಮಿಷನರು ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವ್ರು ಬೆಂಗಳೂರಲ್ಲಿ ಕೆಲವರು ಹೊತ್ತು ವರ್ತಕರನ್ನೆಲ್ಲ ಕರೆದು ಒಂದು ಸಭೆ ಮಾಡಿ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಮೀನಾ ಪಂಡಿತ್ ಅಂತ. ಅರೆ ಮೀನಾ ಪಂಡಿತ್ ಅವರೇ, ನೀವು I R S officer ಇದ್ದೀರಿ, ಕೇಂದ್ರ ಸರ್ಕಾರದ ನೌಕರರು ನೀವು. ನೀವು ಕರೆಕ್ಟಾಗಿ ಜನರಿಗೆ ಸರಿಯಾದ ರೀತಿ ಮಾಹಿತಿಯನ್ನು ಕೊಡಿ. ಸ್ಟೇಟ್ ಗೌರ್ಮೆಂಟು ಮತ್ತು ಸೆಂಟ್ರಲ್ ಗೌರ್ಮೆಂಟು ಎಲ್ಲ ಇಬ್ಬರು ಸೇರಿ ತೀರ್ಮಾನ ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ. ಏನು ಜಿ ಎಸ್ ಟಿ ವಿಚಾರ ಸ್ಟೇಟ್ ಗೌರ್ಮೆಂಟಿಗೆ ಬರುತ್ತಾ? ನಮ್ಮ ಮಾತನ್ನು ನೀವು ಜಿ ಎಸ್ ಟಿ ಅವ್ರು ಕೇಳಿಸ್ಕೊತಾ ಇದ್ದೀರಾ? ಜಿ ಎಸ್ ಟಿ ಕೌನ್ಸಿಲಲ್ಲಿ ನಿಮ್ಮ ಫೈನಾನ್ಸ್ ಮಿನಿಸ್ಟ್ರು ನಮ್ಮ ಮಾತನ್ನು ಕೇಳಿಸುವಂಥ ಕೆಲಸಗಳನ್ನ ಮಾಡ್ತಾ ಇದ್ದೀರಾ? ಸುಳ್ಳು ಯಾಕೆ ಹೇಳ್ತಾ ಇದ್ದೀರಿ? ಮಿಸ್ಲೀಡ್ ಮಾಡುವಂಥ ಕೆಲಸವನ್ನು ಯಾಕೆ ಮಾಡ್ತಾ ಇದ್ದೀರಿ? ನಾನು ನಮ್ಮ ರಾಜ್ಯದ ವರ್ತಕರಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ದಯಮಾಡಿ ನೀವು ಅಷ್ಟೇನೆ ಜನಗಳಿಗೆ ಮಿಸ್ಲೀಡ್ ಮಾಡುವಂಥ ಕೆಲಸವನ್ನು ಮಾಡಬೇಡಿ.